ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಿದ್ದರಾಮಯ್ಯ ನಂತರ ಸತೀಶ್ ಜಾರಕಿಹೊಳಿ ಸಿಎಂ ಆಗಲೇಬೇಕು ಎಂದು ಜಪ ಮಾಡಿದ ಬಿಜೆಪಿ ಶಾಸಕ ವಿಠಲ್ ಹಲಗೇಕರ್. ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ ಕ್ಷೇತ್ರದ ಶಾಸಕರಾದ ವಿಠಲ್ ಹಲಗೇಕರ್ ಅವರು ಇಂದು ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಗಣೇಶ್ ಹಬ್ಬದ ಪ್ರಯುಕ್ತ ಏರ್ಪಡಿಸಿದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜೆ ಸಲ್ಲಿಸಿ ನಂತರ ಎದುರಿಗೆ ಸಿಕ್ಕ ಸ್ಥಳೀಯ ಎದುರಾಳಿ ಕಾಂಗ್ರೆಸ್ ಪಕ್ಷದ ನಾಯಕರಾದ ಈಶ್ವರ್ ಗಾಡಿ, ಮಹಾದೇವ್ ಕೋಳೆಯವರನ್ನ ಸಹ ಆತ್ಮೀಯವಾಗಿ ಮಾತನಾಡಿಸಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ನಡೆಸಿದ ಸಂದರ್ಶನದಲ್ಲಿ ಮಾತನಾಡಿ, ಸತೀಶ್ ಜಾರಕಿಹೊಳಿ ಸಿಎಂ ಆದರೆ ನಮ್ಮ ಭಾಗಕ್ಕೆ ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಆಗಲಿವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಹಾಗೂ ಬಿಜೆಪಿ ಹಿರಿಯ ನಾಯಕ ಪ್ರಮೋದ್ ಕೋಚೇರಿ ಮಾತನಾಡಿ, ನೂತನವಾಗಿ ಆಯ್ಕೆಯಾದ ಬಿಜೆಪಿ ಬ್ಲಾಕ್ ಅಧ್ಯಕ್ಷ ಸಾನಿಕೊಪ್ಪ ಹಾಗೂ ನಿರ್ಗಮಿತ ಅಧ್ಯಕ್ಷ ಸಂಜಯ್ ಕುಬಲ್ ಅವರು ಶ್ರಮವನ್ನು ಸ್ಮರಿಸಿದರು. ಒಟ್ಟಾರೆ ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಸಿಪಿಐ ಮಂಜುನಾಥ್ ನಾಯಕ್, ಪಿಎಸ್ಐಗಳಾದ ಗಿರೀಶ್ ಚನ್ನಬಸಪ್ಪ ಬಬ್ಲಿ ನೇತೃತ್ವದಲ್ಲಿ ನಡೆದ ಗಣೇಶ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದರು. ಪಕ್ಷಾತೀತವಾಗಿ ಪರಸ್ಪರ ರಾಜಕೀಯ ಮರೆತು ಕೈ ಕುಲುಕಿದ ಸಂಘಟನೆಯು ಸಹ ಸಾಕ್ಷಿಯಾಯಿತು.
ಕರ್ನಾಟಕ ರಾಜ್ಯದ ಅತ್ಯಂತ ದೊಡ್ಡ ಒಂದು ರೀತಿ ಗಡಿ ತಾಲೂಕು, ವಿಶೇಷವಾಗಿ ದೊಡ್ಡ ಒಂದು ರೀತಿ ಭೌಗೋಳಿಕವಾಗಿ ದೊಡ್ಡ ತಾಲೂಕು ಖಾನಾಪುರ. ಖಾನಾಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಠಲ್ ಹಲಗೇಕರ್ ಅವರು ಸಹ ಒಂದು ರೀತಿ ಗಣೇಶನ ಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಸ್ಥಳೀಯ ಒಂದು ರೀತಿ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಪಕ್ಷಾತೀತವಾಗಿ ಎಲ್ಲ ಒಂದ್ ರೀತಿ ಸಭೆಯ ಒಂದ್ ರೀತಿ ಪಕ್ಷದ ಮುಖಂಡರು ಸಹ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಗಣೇಶನ ಹಬ್ಬದ ಬಗ್ಗೆ ಇಲ್ಲಿರ್ತಕ್ಕಂಥ ಗಡಿ ಪ್ರದೇಶದ ಒಂದ್ ರೀತಿ ಶಾಸಕರಾಗಿರ್ತಕ್ಕಂಥ ವಿಠಲ್ ಹಲಗೇಕರ್ ಅವರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ. ವಿಶೇಷವಾಗಿ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದ್ ರೀತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ರೀತಿ ಇದ್ ನಡೀತಾ ಇದೆ.
ಎಲ್ಲ ಜನತೆಗೆ ಗಣೇಶ್ ಹಬ್ಬದ ಶುಭಾಶಯಗಳು. ನಮ್ಮ ತಾಲೂಕಿನಲ್ಲಿ ವಿಶೇಷ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಓಣಿ ಓಣಿ ಈ ಗಣೇಶ ಹಬ್ಬ ದೊಡ್ಡ ಪ್ರಮಾಣದಿಂದ ಆಚರಿಸ್ತಿದ್ದಾರೆ. ಆ ಸಂಭ್ರಮದಲ್ಲಿ ಅಲ್ಲೇ ಖಾನಾಪುರ ಈ ಪೊಲೀಸ್ ಸ್ಟೇಷನ್ನಲ್ಲಿ ಮತ್ತು ನಮ್ಮ ಬಸ್ ಡೆಪೋನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದು ಮಹಾಪ್ರಸಾದ ಮಾಡಿ ಎಲ್ಲ ಜನತೆಗೆ ಈ ಡಿಪಾರ್ಟ್ಮೆಂಟ್ದಿಂದ ಇವರು ಮಹಾಪ್ರಸಾದ ಕೊಟ್ಟಿದ್ದಾರೆ. ಆ ಪ್ರಕಾರ ಎಲ್ಲ ಪಕ್ಷ ಭೇದ ಬಿಟ್ಟು ಇಲ್ಲೇ ಎಲ್ಲ ಮಂದಿ ಬರ್ತಾರ ಅಲ್ಲಿ. ಆ ಪ್ರಕಾರ ನಮ್ಮ ತಾಲೂಕಿನಲ್ಲಿ ಒಂದು ಸಮಸ್ಯೆ ಅಂದ್ರೆ ವಿಕಾಸ.
ಈ ವಿಕಾಸ ಬಗ್ಗೆ ಎಲ್ಲ ಜನತಾ ನಮ್ಮ ಕಡೆ ನಂಬಿದ್ದಾರೆ. ನೀವು ರಸ್ತೆ ಮಾಡ್ರಿ, ನೀವು ಚಲೋ ಚಲೋ ಕೆಲಸ ಮಾಡ್ರಿ. ಅದ ನಾ ಈ ಜನತೆ ಪರವಾಗಿ ಈ ಹಬ್ಬದಿಂದ ಗಣೇಶ ದೇವತೆಗೆ ಪ್ರಾರ್ಥನಾ ಮಾಡ್ತೇವೆ. ಈ ಸಲ ಈ ಎಲ್ಲ ರೋಡ್ ಈ ಸರ್ಕಾರದಿಂದ ಸರಿ ಮಾಡ್ರಿ ಅಂತ ಮನವಿ ಈ ದೇವ್ ಕಡೆಯಿಂದ ನಾವು ಪ್ರಾರ್ಥನೆ ಮಾಡ್ತೀವಿ.
ಸರ್, ಈಗ ಸರ್ ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ನಿಮ್ಮ ಬ್ಲಾಕ್ ಅಧ್ಯಕ್ಷರು ಒಂದ್ ರೀತಿ ಕುಬಲ್ ಅವರು ಇಂದ ಮತ್ತೆ ಸಾಣಿಕೊಪ್ಪ ಅವರು ಅಧ್ಯಕ್ಷ ಆಗಿರ್ತಕ್ಕಂಥದ್ದು, ಈ ಬಗ್ಗೆ ತಾವು ಏನ್ ಹೇಳಿ?
ಕುಬಲರು ಸುಮಾರು 4 ವರ್ಷ ಒಳ್ಳೆ ಸಂಘಟನೆಯಲ್ಲಿ ಕೆಲಸ ಮಾಡಿದ್ವಿ ನಾವೆಲ್ಲ ಸೇರಿ. ಇವತ್ತಿನ ಜಿಲ್ಲಾ ಅಧ್ಯಕ್ಷ ಸುಭಾಷ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಮ್ಮ ಬಸವರಾಜ ಸಾನಿಕರು ಅಧ್ಯಕ್ಷರ ಘೋಷಣೆ ಆಗಿದೆ. ಇವತ್ತು ತಾಲೂಕಿನಲ್ಲಿ ಒಬ್ಬ ಹಳೆ ಕಾರ್ಯಕರ್ತರಿಗೆ ಒಂದು ಅಧ್ಯಕ್ಷ ಕೊಟ್ಟಿದ್ದಕ್ಕೆ ಒಂದು ಪೂರ್ವ ಪಶ್ಚಿಮ ಒಂದು ಲೆಕ್ಕನಲ್ಲಿ ಹೋದ ಸಲ ಪಶ್ಚಿಮ ಭಾಗಕ್ಕೆ ಕುಬಲರು ಕೊಟ್ಟರು, ಈ ಸಲ ಪೂರ್ವ ಕೊಟ್ಟಿದ್ರು. ಒಂದು ಥರ ನಾವೆಲ್ಲ ಕಡೆಯಿಂದ ಸೇರಿಸಿ ಕಾರ್ಯಕರ್ತನು ಇವರಿಗೆ ಸಂಘಟನೆ ಮಾಡ್ಕೊಂಡು ಬಂದಿದ್ದೀವಿ. ಅದೇ ಥರ ಬಸವರಾಜ್ ಒಳ್ಳೆ ಕಾರ್ಯಕರ್ತ ಇದ್ದಾನೆ, ಒಳ್ಳೆ ಒಬ್ಬ ಅಧ್ಯಕ್ಷ ಆಗಿದ್ದಾನೆ, ಅನುಭವ ಇದ್ದಾನೆ. ಸುಮಾರು 30 ವರ್ಷ ನಮ್ಮ ಕೂಡ ಕೆಲಸ ಮಾಡಿದ್ದಾರೆ. ಕಿತ್ತೂರು ಕಡೆ ಇದ್ರು ಮೊದಲು ವಿಧಾನಸಭಾ, ಈ ಸಲ ನಮ್ಮ ಕಡೆ ಇದ್ರೋದ್ರಿಂದ ಸಂಘಟನೆ ಮಾಡಿ ಒಳ್ಳೆ ಅನುಕೂಲ ಇದೆ. ನಾವೆಲ್ಲ ಸೇರಿ ಸಂಘಟನೆ ಮಾಡ್ತೀವಿ. ಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತು, MLA ನೇತೃತ್ವ ಮತ್ತು ಅಧ್ಯಕ್ಷ ನೇತೃತ್ವ, MP ಅವ್ರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡಿ ಸಂಘಟನೆ ಮಾಡಿ ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತೀವಿ.
ಧನ್ಯವಾದಗಳು ಸರ್.
Thank you.